ಸ್ನೇಹಿತರೇ ನಮಸ್ಕಾರ, ನಾನು Ravindra Joshi. ದಿಲ್ಲಿಯಲ್ಲಿ ವಿಧಾನಸಭಾ ಚುನಾವಣೆ ನಡೀತಾ ಇದೆ. ಒಂದು ಕಡೆ ಆತಿಶಿ ಮರ್ಲೇನಾ, ಮತ್ತೊಂದು ಕಡೆ ArvindKejriwal, ಇನ್ನೊಂದು ಕಡೆ ಸಂಜಯ್ ಸಿಂಗು. ಈಗ ಎಲ್ಲ ಕಡೆ ಪತ್ರಿಕಾಗೋಷ್ಠಿಗಳ ಮೇಲೆ ಪತ್ರಿಕಾಗೋಷ್ಠಿ ನಡೀತಾ ಇದ್ದಾವೆ. ಈ ಸಂದರ್ಭದಲ್ಲಿ ನಾವು ArvindKejriwal ಅವರ ಅಪಸವ್ಯಗಳನ್ನು ಹೇಳದೆ ಹೋದರೆ ಯಾವ ನ್ಯಾಯ ಸ್ವಾಮಿ? ಹೇಳಲೇಬೇಕಲ್ವಾ? ನಿನ್ನೆ ArvindKejriwal ಅವರು ಒಂದು ಹೊಸ ಯೋಜನೆಯನ್ನು ಘೋಷಣೆ ಮಾಡಿದ್ದಾರೆ. ನಿನ್ನೆ ಇನ್ನೊಂದು ವಿಡಿಯೋವನ್ನು ಮಾಡಿದ್ದೆ. ಅದರಲ್ಲಿ ಏನಂತ ಹೇಳಿದ್ದೆ, ಇವರು ಇಮಾಮ್ ಮೌಲಾನಾ ಮೌಲ್ವಿಗಳಿಗೆ ಕೊಡಬೇಕಾದಂಥ 16,000ರಿಂದ 18,000 ರೂಪಾಯಿ ದುಡ್ಡುಗಳನ್ನು ಕೊಟ್ಟಿಲ್ಲ. ಕಳೆದ 17 ತಿಂಗಳಿಂದ ಅವ್ರು ಯಾರ್ದೂ ಸಂಬಳ ಆಗಿಲ್ಲ. ಆದ್ದರಿಂದ ಅವರೆಲ್ಲ ರೊಚ್ಚಿಗೆದ್ದಿದ್ದಾರೆ. ನಿಮಗೆ ಮಸೀದಿಯಲ್ಲಿ ಸರಿಯಾದಂಥ ಪಾಠ ಕಲಿಸ್ತೀವಿ, ನಮಾಜಿಗೆ ಬರುವ ಎಲ್ಲ ಜನರಿಗೆ ಹೇಳ್ತೀವಿ, ದಯವಿಟ್ಟು ArvindKejriwalಗೆ ಮತ ಹಾಕಬೇಡಿ ಅಂತ ಹೇಳ್ತೀವಿ. ಇದು ನೀವೇನಾದರೂ ಸಂಬಳ ಕೊಟ್ಟರೆ ಬಚಾವ್ ಆಗ್ತೀರಿ, ಇಲ್ಲದೆ ಹೋದರೆ ನಿಮ್ಮ ಕೈ ಬಿಡ್ತೀವಿ ಅಂತ ಧಮಕಿ ಕೊಟ್ಟಿದ್ರು ಮೌಲಾನಾ ಮೌಲ್ವಿಗಳು. ಅದರ ಕುರಿತಾಗಿ ಕಳೆದ ಸಂಚಿಕೆಯಲ್ಲಿ ಹೇಳಿದ್ದೆ. ಈಗ ನಾನು ಕೇವಲ ಮುಸಲ್ಮಾನರನ್ನು ಓಲೈಸ್ಬಿಡ್ತೀನಿ ಅಂತ ಹಿಂದೂಗಳು ಅಂದ್ಕೊಂಡ್ಬಿಟ್ರೆ ಭಾರಿ ಕಷ್ಟ ಅಲ್ವಾ? ನೋಡಿ, ಈತ ಎಂಥ ಚಾಣಾಕ್ಷ ರಾಜಕಾರಣಿ ಅಂದರೆ ArvindKejriwal. ಈತ ಅಖಿಲೇಶ್ ಯಾದವ್ಗಿಂತ ಬುದ್ಧಿವಂತ, ರಾಹುಲ್ ಗಾಂಧಿಗಿಂತ ಭಾರಿ ಬುದ್ಧಿವಂತ. ಯಾವ ಸಂದರ್ಭದಲ್ಲಿ ಯಾರನ್ನು ಓಲೈಸಬೇಕು ಅಂತ ತುಂಬ ಚೆನ್ನಾಗಿ ಬಲ್ಲಂಥ ವ್ಯಕ್ತಿ ಈತ. ಯಾವ ArvindKejriwal ರಾಮ ಮಂದಿರದ ಉದ್ಘಾಟನೆಯ ಸಂದರ್ಭದಲ್ಲಿ, ಅಂದರೆ ಪ್ರಾಣ ಪ್ರತಿಷ್ಠಾಪನೆಯ ಸಂದರ್ಭದಲ್ಲಿ, ನಮ್ಮ ಅಜ್ಜಿ ಬಾಬ್ರಿ ಮಸೀದಿ ಕೆಡವಿದ್ರ ಮೇಲೆ ರಾಮ ಮಂದಿರ ಕಟ್ಟಿದ್ದಾರೆ, ಆದ್ದರಿಂದ ಆ ರಾಮನ ನೋಡ್ಲಿಕ್ಕೆ ನಾನು ಹೋಗೋದಿಲ್ಲ ಅಂತ ಹೇಳಿದ್ದಾರೆ ಅಂತ ಹಿಂದೂಗಳಿಗೆ ಅವಮಾನ ಮಾಡುವಂಥ ಕೆಲಸವನ್ನು ಇದೇ ArvindKejriwal ಮಾಡಿದರು. ಮುಂದೆ ಹಿಂದೂಗಳನ್ನು ಓಲೈಸಲಿಕ್ಕೆ ದಿಲ್ಲಿಯಿಂದ ಟ್ರೈನ್ನಲ್ಲಿ ತಮ್ಮ ಕಾರ್ಯಕರ್ತರನ್ನು, ಜನರನ್ನು ಅದೇ ಅಯೋಧ್ಯ ರಾಮ ಮಂದಿರ ದರ್ಶನಕ್ಕೆ ಕಳಿಸ್ತಾರೆ. ಸ್ವತಃ ತಾವೂ ಕೂಡ ಅಲ್ಲಿಗೆ ಹೋಗ್ತಾರೆ. ಅಂದರೆ ಯಾವ ಸಂದರ್ಭದಲ್ಲಿ ಯಾವ ಬಣ್ಣವನ್ನು ಹಚ್ಕೊಂಡು ವೇಷವನ್ನು ಮಾಡಬೇಕು ಅಂತ ArvindKejriwal ತುಂಬ ಚೆನ್ನಾಗಿ ಗೊತ್ತಿದೆ. ಈಗ ಇಮಾಮು, ಬುಖಾರಿಗಳು, ಮೌಲ್ವಿಗಳು ಎಲ್ಲ ಈ ರೀತಿಯದಾಗಿ ಹೇಳುವಾಗ ಇನ್ನು ಹಿಂದೂಗಳಿಗೆ ಏನಾದರೂ ಮಾಡದೆ ಹೋದರೆ ಚೆನ್ನಾಗಿರತ್ತಾ? ಅದಕ್ಕೆ ನಿನ್ನೆ ಒಂದು ಪತ್ರಿಕಾಗೋಷ್ಠಿಯನ್ನು ಮಾಡ್ತಾರೆ. ಪತ್ರಿಕಾಗೋಷ್ಠಿ ಮಾಡಿ ಹೇಳ್ತಾರೆ, ಕೇವಲ ಮೌಲಾನಾ ಮೌಲ್ವಿಗಳಿಗೆ ಸಂಬಳ ಮಾತ್ರ ಅಲ್ಲ, ನನ್ನ ಸರ್ಕಾರ ಅಧಿಕಾರಕ್ಕೆ ಬಂದರೆ, ಅಂದರೆ 2025ರಲ್ಲಿ ಅಧಿಕಾರಕ್ಕೆ ಬಂದದ್ದೇ ಆದರೆ ಗ್ರಂಥಿಗಳು ಹಾಗೂ ಪೂಜಾರಿಗಳಿಗೆ ಮಾಸಾಶನವನ್ನು ಕೊಡ್ತೀವಿ, ಸಂಭಾವನೆಯನ್ನು ಕೊಡ್ತೀವಿ. ಎಷ್ಟು? 18,000 ರೂಪಾಯಿ ಪ್ರತಿ ತಿಂಗಳು ಕೊಡ್ತೀವಿ. ಅದಕ್ಕೆ ನಾಳೆಯಿಂದಲೇ ಯೋಜನೆ ಪ್ರಾರಂಭ ಆಗತ್ತೆ. ನಾಳೆನೇ ನಾನು ಉದ್ಘಾಟನೆಯನ್ನು ಮಾಡ್ತೀನಿ, ಯೋಜನೆಯ ಪ್ರಾರಂಭದ ಉದ್ಘಾಟನೆಯನ್ನು ಮಾಡ್ತೀನಿ.
ಈ ಗ್ರಂಥಿಗಳಂದ್ರೆ ಯಾರು? ಗ್ರಂಥಿಗಳಂದ್ರೆ ಗುರುದ್ವಾರದಲ್ಲಿ ಯಾರು ಪೌರೋಹಿತ್ಯವನ್ನು ಮಾಡ್ತಾ ಇರ್ತಾರಲ್ಲ, ಅಲ್ಲಿ ಇದನ್ನು ನೋಡ್ಕೊ, ಸಮಾಧಿ ಮೇಲ್ಗಡೆ ಪೂಜೆ ಭಜನೆ ಎಲ್ಲ ಮಾಡೋರು ಇರ್ತಾರಲ್ಲ, ಗರ್ಭಾನಿ ಓದೋರು ಇರ್ತಾರಲ್ಲ, ಆ ಗುರುಬಾನಿ ಓದೋರಿಗೆ ಗುರುವಾಣಿನ ಗುರುಬಾನಿ ಅಂತಾರೆ. ಓದೋವ್ರಿಗೆ ಅಲ್ಲಿ ಕೂತು ಎಲ್ಲ ಬರುವಂಥ ಭಕ್ತರಿಗೆ ಆಶೀರ್ವಾದ ಮಾಡುವಂಥವ್ರಿಗೆ ಇವರಿಗೆ ಗ್ರಂಥಿಗಳು ಅಂತ ಕರೀತಾರೆ. ದಿಲ್ಲಿಯಲ್ಲಿ ಸಿಖ್ಖರ ಸಂಖ್ಯೆ ಏನಿದೆಯಲ್ಲ, ಇದು ನಿರ್ಣಾಯಕವಾದಂಥ ಮತದಾರರ ಸಂಖ್ಯೆ. ನೀವು ಸಿಖ್ಖರನ್ನು ಓಲೈಸದೆ ಹೋದರೆ ಭಾಳ ತೊಂದರೆ ಆಗಿಬಿಡುತ್ತೆ ಅಂತ ಆಮ್ ಆದ್ಮಿ ಪಕ್ಷಕ್ಕೆ ಚೆನ್ನಾಗಿ ಗೊತ್ತಿದೆ. ಹೀಗಾಗಿ ಅವ್ರೇನು ಮಾಡ್ತಾರೆ, ಪೂಜಾರಿಗಳು ಅಂದರೆ ಹಿಂದೂ ದೇವಸ್ಥಾನದಲ್ಲಿ ಅರ್ಚಕ ಕೆಲಸವನ್ನು ಮಾಡುವಂಥ ಋತ್ವಿಕರಿಗೆ, ಜೊತೆಗೆ ಈ ಗುರುದ್ವಾರದಲ್ಲಿ ಈ ರೀತಿಯಾದಂಥ ಪ್ರಾರ್ಥನೆ ಸಲ್ಲಿಸುವಂಥ ಗ್ರಂಥಿಗಳಿಗೆ ಪ್ರತಿ ತಿಂಗಳು ಇನ್ನು 18,000 ರೂಪಾಯಿ ಕೊಡ್ತಾರಂತೆ. ಅದಕ್ಕಾಗಿ ಅವ್ರೇನು ಮಾಡಿದ್ದಾರೆ ಅಂತಂದರೆ, ನಾಳೆಯಿಂದನೇ ಯೋಜನೆಯನ್ನು ಪ್ರಾರಂಭ ಮಾಡ್ತೀವಿ, ನಾಳೆಯಿಂದನೇ ರಿಜಿಸ್ಟ್ರೇಷನ್ ಪ್ರಾರಂಭ ಮಾಡ್ತೀವಿ, ಎಲ್ಲರೂ ತಮ್ಮ ತಮ್ಮ ಹೆಸರುಗಳನ್ನ ನೋಂದಾಯಿಸಬಹುದು. ArvindKejriwal ಇದಕ್ಕೆ ಚಾಲನೆಯನ್ನು ಕೊಡ್ತಾರೆ. ಸ್ವತಃ ಪತ್ರಿಕಾಗೋಷ್ಠಿಯಲ್ಲಿ ಅವರೇ ಹೇಳಿರುವಂಥ ಮಾತು. ಈಗ ಪ್ರಶ್ನೆ ಏನು ಬರುತ್ತೆ, ಮಹಿಳಾ ಸಮ್ಮಾನ್ ಯೋಜನೆಗೆ ಇದೇ ರೀತಿ ಹೇಳಿದರು. ಆವಾಗ ಮಹಿಳಾ ಕಲ್ಯಾಣ ಮತ್ತು ಸಬಲೀಕರಣ ಖಾತೆ ಅಂತ ಏನು ದಿಲ್ಲಿಯಲ್ಲಿದೆ, ಅದು ಇದಕ್ಕೆ ಅಬ್ಜೆಕ್ಷನ್ ಮಾಡ್ತೀವಿ. ಏನಂತ, ಸರ್ಕಾರದ ಒಪ್ಪಿಗೆ ಇಲ್ಲ ಇದಕ್ಕೆ, ಆದ್ದರಿಂದ ನಾವು ನೋಂದಣಿಯನ್ನು ಮಾಡ್ಕೊಳ್ಳಿಕ್ಕೆ ಬಿಡೋದಿಲ್ಲ, ಇದು ಸುಳ್ಳು ಯೋಜನೆ ಅಂತ. ಅಲ್ಲೇನಾಗಿತ್ತು, ಇದೇ ತಿಂಗಳಿಂದ ದುಡ್ಡು ಕೊಡ್ತೀನಿ ಅಂತ ಹೇಳಿದ್ರು ಅವರು, ಆಶ್ವಾಸನೆಯ ರೂಪದಲ್ಲಿ ಹೇಳಿರಲಿಲ್ಲ. ಆದರೆ ಈಗ ಇವರು ಹೇಳ್ತಾ ಇರೋದೇನು, ಚುನಾವಣೆಯಾಗಿ ಫಲಿತಾಂಶ ಬಂದು ನಮ್ಮ ಸರ್ಕಾರ ಅಸ್ತಿತ್ವಕ್ಕೆ ಬಂದರೆ ಆಗ ನಾನು ಈ ರೀತಿಯದಾದಂಥ ಮಾಸಾಶನವನ್ನು ಎಲ್ಲರಿಗೂ ಕೊಡ್ತೀನಿ ಅಂತ ಹೇಳಿದ್ದಾರೆ. ಈ ಮಧ್ಯೆ ಇನ್ನೊಂದು ಬೆಳವಣಿಗೆ ಆಗಿದೆ. ಏನು, ಲೆಫ್ಟಿನೆಂಟ್ ಗವರ್ನರ್ ವಿನಯ್ ಕುಮಾರ್ ಸಕ್ಸೇನಾ ಅಂತ ಇದ್ದಾರೆ. ಈ ವಿನಯ್ ಕುಮಾರ್ ಸಕ್ಸೇನಾ ಅವರು ಅಲ್ಲಿಯ ಮುಖ್ಯಮಂತ್ರಿ ಅತಿಶಿ ಮರ್ಲೇನಾ ಅವರಿಗೆ ಒಂದು ಪತ್ರವನ್ನು ಬರೀತಾರೆ. ಹೊಸ ವರ್ಷದ ಶುಭಾಶಯವನ್ನು ಕೋರ್ತಾ ಪತ್ರ ಬರೀತಾ ಅವ್ರು ಹೇಳ್ತಾರೆ, ನಿಮ್ಮ ಪಕ್ಷದ ಸಂಸ್ಥಾಪಕರು ಮತ್ತು ರಾಷ್ಟ್ರೀಯ ಅಧ್ಯಕ್ಷರಾದಂಥ ArvindKejriwal ಅವರು ನಿಮ್ಮನ್ನು ಹಂಗಾಮಿ ಮುಖ್ಯಮಂತ್ರಿ ಅಂತ ಕರೆದಿದ್ದಾರೆ. ಅಂದರೆ chief minister for the time being, ತಾತ್ಕಾಲಿಕವಾಗಿರುವವರು, ಹಂಗಾಮಿಯಾಗಿರೋರು ಅಂತ ಬರೆದಿದ್ದಾರೆ. ಇದು ನಿಮ್ಮನ್ನು ನಾವು ಅಧಿಕೃತವಾಗಿ ಸಂವಿಧಾನಾತ್ಮಕವಾಗಿ ಮುಖ್ಯಮಂತ್ರಿ ಅಂತ ಪ್ರಮಾಣ ವಚನವನ್ನು ಬೋಧಿಸಿ ನಿಮಗೆ ಅಧಿಕಾರವನ್ನು ಹಸ್ತಾಂತರ ಮಾಡಿದ್ದೇವೆ, ಪ್ರಮಾಣ ವಚನ ಬೋಧಿಸಿದ್ದೇವೆ. ಆದರೆ ನಿಮ್ಮದೇ ಪಕ್ಷದ ರಾಷ್ಟ್ರೀಯ ಅಧ್ಯಕ್ಷರು ಈ ರೀತಿ ಹೇಳುವ ಮೂಲಕ ಸಂವಿಧಾನಾತ್ಮಕವಾದಂಥ ಹುದ್ದೆಗೆ ಅವಮಾನವನ್ನು ಮಾಡಿದ್ದಾರೆ. ಇದರ ಕುರಿತು ಯಾವುದೇ ಕ್ರಮವನ್ನು ತೆಗೆದಿದ್ದರೆ ತೆಗೆದುಕೊಳ್ಳಬೇಕು ಅಂತ ಅವ್ರು ಹೇಳಿದ್ದಾರೆ. ಈಗ ಅತಿಶಿ ಮರ್ಲೇನಾ ಸಮಸ್ಯೆ ಏನು? ಅತಿಶಿ ಮರ್ಲೇನಾ ಸಮಸ್ಯೆ ಏನು ಅಂತಂದರೆ, ArvindKejriwal ಅವರ ವಿರುದ್ಧ ನಾನು ಹಂಗಾಮಿ ಅಲ್ಲ, ನಾನು ಖಾಯಂ ಮುಖ್ಯಮಂತ್ರಿ ಅಂತ ಏನಾದರೂ ಹೇಳಿದರೆ, ಅಥವಾ ಚುನಾವಣೆ ಆದ ಮೇಲೂ ಕೂಡ ನಾನೇ ಮುಖ್ಯಮಂತ್ರಿಯಾಗಿ ಮುಂದುವರಿತೀನಿ ಅಂತ ಹೇಳಿದರೆ ArvindKejriwal ಬೇಸರ ಪಟ್ಟುಕೊಳ್ಳುತ್ತಾರೆ.
ಒಂದು ವೇಳೆ ನಾನು ಹಂಗಾಮಿ ArvindKejriwal ಅವರು ಹೇಳಿದ್ದು ಸರಿ ಅಂತ ಏನಾದರೂ ಪರಿಭಾವಿಸಿದರೆ ಆ ಸಂದರ್ಭದಲ್ಲಿ ಇದು ಸಂವಿಧಾನಾತ್ಮಕವಾಗಿ ಚ್ಯುತಿಯಾಗತ್ತೆ. ಹಾಗಾದರೆ ಈಗ ಅತಿಶಿ ಮರ್ಲೇನ ಏನು ಮಾಡಬೇಕು? ಆ ಕಡೆ ಎಸ್ ಅಂತೂ ಹೇಳೋಕ್ಕಾಗಲ್ಲ, ಈ ಕಡೆ ನೋ ಅಂತೂ ಹೇಳೋಕ್ಕಾಗಲ್ಲ. ಆ ಸ್ಥಿತಿಗೆ ಬಂದು ಕುಳಿತಿದ್ದಾರೆ. ಈ ಮಧ್ಯೆ ArvindKejriwal ಅವರು ಸಮೀಕ್ಷೆ ಮಾಡಿಸಿದ್ದಾರೆ. ಸಮೀಕ್ಷೆಯಲ್ಲಿ ಅವರಿಗೆ ಬಂದಿರುವಂಥ ವರದಿಯ ಪ್ರಕಾರ ಈ ಬಾರಿಯ ಚುನಾವಣೆಯಲ್ಲಿ ಅವರು ಸುಮಾರು 25 ಸೀಟುಗಳನ್ನು ಗೆದ್ದರೆ ಅತೀ ಹೆಚ್ಚಿನ ಸಂಖ್ಯೆ ಅಂತ ಸ್ಪಷ್ಟವಾದಂಥ ಮಾಹಿತಿಯನ್ನು ಈ ಸಮೀಕ್ಷಾಕಾರರು ಅವರಿಗೆ ಕೊಟ್ಟಿದ್ದಾರೆ. ಅತ್ಯಂತ ಖಚಿತವಾದಂಥ ಮಾಹಿತಿ ಇದು. ಭಾರತೀಯ ಜನತಾ ಪಾರ್ಟಿ 27 ಸ್ಥಾನಗಳಲ್ಲಿ ಗೆಲ್ಲಲಿದೆ ಅಂತ ಹೇಳಲಾಗ್ತಾ ಇದೆ. ಕಡಿಮೆ ಅಂದರೆ ಗೆಲ್ಲಲೇಬೇಕಾದಂಥ ಹುದ್ದೆಗಳು. ಹೀಗಿರುವ ಸಂದರ್ಭದಲ್ಲಿ ಹೇಗಾದರೂ ಮಾಡಿ ಇದನ್ನು ಸರಿದೂಗಿಸಬೇಕು. ಮತ್ತು ತಾನು ಇದಕ್ಕಿಂತ ಮಜಾ ಅಂದರೆ ArvindKejriwal ಅವರು ನವದೆಹಲಿ ಕಾನ್ಸ್ಟಿಟ್ಯೂಯೆನ್ಸಿಯಲ್ಲಿ ಚುನಾವಣೆಗೆ ನಿಂತರೆ ಸೋಲ್ತಾರೆ ಅಂತ ಅವ್ರು ಹೇಳಲಾಗಿದೆ. ಹೀಗಾಗಿ ಮೊದಲನೇದಾಗಿ ಇವರು ವಿಧಾನಸಭಾ ಕ್ಷೇತ್ರ ಒಂದೇ ಬದಲಿ ಮಾಡಬೇಕು, ನಿನ್ನೆ ಸಂಚಿಕೆಯಲ್ಲಿ ಹೇಳಿದ್ದೆ. ಎರಡನೇದು, ಈಗ ಕೊಟ್ಟಿರುವ ಟಿಕೆಟಲ್ಲಿ ಯಾರ್ಯಾರು ಸೋಲ್ತಾರೆ ಅಂತ ಹೇಳಲಾಗ್ತಾ ಇದೆಯೋ ಅವರನ್ನು ಬದಲಾವಣೆ ಮಾಡಿ ಬೇರೆಯವರಿಂದ ನಾಮಪತ್ರ ಸಲ್ಲಿಕೆ ಆಗುವ ಹಾಗೆ ಮಾಡಬೇಕು. ಮೂರನೇದಾಗಿ, ಈಗ ಇವರ ಕಾರ್ಯಕರ್ತರ ಮೇಲೆ ಕೇಸ್ ಹಾಕಲಾಗತ್ತೆ ಅಂತ ಲೆಫ್ಟಿನೆಂಟ್ ಗವರ್ನರ್ ವಿನಯ್ ಕುಮಾರ್ ಸಕ್ಸೇನಾ ಅವರು ಹೇಳಿದ್ದಾರೆ. ಯಾವ ಕಾರಣಕ್ಕೆ? ಪ್ರತಿಯೊಬ್ಬರ ಖಾಸಗಿ ಮಾಹಿತಿಯನ್ನು ಇವರು ಕಲೆಕ್ಟ್ ಮಾಡ್ತಾ ಇದ್ದಾರೆ. ಇದು ಕಾನೂನು ರೀತಿಯ ಅಪರಾಧ, ಸುಳ್ಳು ಹೇಳಿಕೊಂಡು ಈ ರೀತಿ ಮಾಡಬಾರ್ದು ಮತ್ತು ಖಾತೆ ಹೆಸರನ್ನು ಹೇಳಿ ಮಾಡ್ತಾ ಇದ್ದಾರೆ. ಅಂದರೆ ಮಹಿಳಾ ಕಲ್ಯಾಣ ಇಲಾಖೆ ಹೆಸರು ಹೇಳಿ ಮಾಡ್ತಾ ಇದ್ದಾರೆ. ಅವ್ರ ಮೇಲೆ ಕಾನೂನು ರೀತಿಯ ಕ್ರಿಮಿನಲ್ ಮೊಕದ್ದಮೆಯನ್ನು ಹಾಕಲಾಗತ್ತೆ ಅಂತ. ಹೀಗಾಗಿ ArvindKejriwalಗೆ ಈ ಬಾರಿ ಹೊಸ ಯೋಜನೆಗಳನ್ನು ಅನೌನ್ಸ್ ಮಾಡಲಿಕ್ಕೆ ಆಗ್ತಾ ಇಲ್ಲ. ಹಳೆಯ ಯೋಜನೆಗಳನ್ನು ಪುನರಪಿ ಹೇಳಬೇಕು ಅಂತಂದರೆ ಅವೆಲ್ಲ ಸವಕಲಾಗಿ ಹೋಗಿದೆ. ಉಚಿತ ಕರೆಂಟು, ಉಚಿತ ನೀರು, ಉಚಿತ ಬಸ್ ಪ್ರವಾಸ ಇವೆಲ್ಲ 10 ವರ್ಷಗಳಿಂದ ಹೇಳಿ ಹೇಳಿ ಸವಕಲು ನಾಣ್ಯ ಆಗಿದ್ದಾವೆ. ಅದರಿಂದ ಗೆಲ್ಲಲಿಕ್ಕಾಗೋದಿಲ್ಲ. ಇನ್ನು ಭ್ರಷ್ಟಾಚಾರದ ಬಗ್ಗೆ ಮಾತಾಡಬೇಕು ಅಂತಂದರೆ ಅಧಿಕಾರದಲ್ಲಿರುವಂಥ ಭಾರತೀಯ ಜನತಾ ಪಾರ್ಟಿ ಕೇಂದ್ರದ್ದು ಅದು ಭ್ರಷ್ಟಾಚಾರ ಆರೋಪ ಮಾಡಲಿಕ್ಕೆ ಸಾಧ್ಯ ಆಗೋದಿಲ್ಲ. ಕಾಂಗ್ರೆಸ್ ಮೇಲೆ ಗೂಬೆ ಕೂರಿಸ್ಬೇಕು ಅಂದರೆ ಕಾಂಗ್ರೆಸ್ಸು ದಿಲ್ಲಿಯಲ್ಲಿ ಅಸ್ತಿತ್ವದಲ್ಲಿಯೇ ಇಲ್ಲ. ಸುಮಾರು 5 ರಿಂದ 6 ಸ್ಥಾನ ಮಾತ್ರ ಗೆಲ್ಲತ್ತೆ ಅಂತ ಸಮೀಕ್ಷೆಗಳು ಹೇಳ್ತಾ ಇದ್ದಾವೆ. ArvindKejriwalಗೆ ಈ ಬಾರಿಯ ಚುನಾವಣೆ ಭಾಳ ದೊಡ್ಡ ಮಟ್ಟದ ಸವಾಲಾಗಿ ಪರಿಣಮಿಸ್ತಾ ಇದೆ. ಏನಾಗತ್ತೆ ಮತ್ತೆ ಮುಂದಿನ ಸಂಚಿಕೆಯಲ್ಲಿ ಮಾತಾಡ್ತೀನಿ. ಸಂಚಿಕೆ ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಫಾಲೋ ಮಾಡಿ, ಶೇರ್ ಮಾಡಿ. ದಯವಿಟ್ಟು ನಮ್ಮ ಮುಕ್ತ ಪತ್ರಿಕೋದ್ಯಮಕ್ಕೆ ಆರ್ಥಿಕವಾಗಿ ಬೆಂಗಾವಲಾಗಿ. ನಮಸ್ಕಾರ.